ವಂದ್ಯಪದಾಂಬುರುಹಂ ಪವಮಾನಂ ಆನಂದತೀರ್ಥಮಹಾಮುನಿರಾಜಂ ಗೋವಿಂದಭಕ್ತಶಿಖಾಮಣಿಮೀಡೆ ಪ್ರಾಣಗಣಾಧಿಪತಿಂ ಭುವಿ ವಾಣಿ ಪ್ರಾಣಸಮಂ ದಯಯಾ ಹ್ಯವತೀರ್ಣಂ ಆನಂದತೀರ್ಥಮಹಾಮುನಿರಾಜಂ ಗೋವಿಂದಭಕ್ತಶಿಖಾಮಣಿಮೀಡೆ ಶ್ರೀಹನುಮಂತಮನಂತಭುಜಿಷ್ಯಂ ಲಂಘಿತಸಿಂಧುಮುದಸ್ತಮಹೀಧ್ರಂ ಆನಂದತೀರ್ಥಮಹಾಮುನಿರಾಜಂ ಗೋವಿಂದಭಕ್ತಶಿಖಾಮಣಿಮೀಡೆ ಭೀಷಣದುಷ್ಟಕುಲಾಂತಕಭೀಮಂ ಭೀಮಮಭೀತಿದಮಿಷ್ಟಜನಾನಾಂ ಆನಂದತೀರ್ಥಮಹಾಮುನಿರಾಜಂ ಗೋವಿಂದಭಕ್ತಶಿಖಾಮಣಿಮೀಡೆ ಶಾಂತಮನಂತನಿಶಾಂತಸಮಾಹ್ವೇ ಶಾಂತಕುಲೇಖಕುಲೇ ಕಿಲ ಜಾತಂ ಆನಂದತೀರ್ಥಮಹಾಮುನಿರಾಜ್ ಗೋವಿಂದ ಭಕ್ತ ಶಿಖಾಮಣಿ ಮೀಡೆ.
ಈ ಪದ್ಯದ ಅರ್ಥವನ್ನು ನಾವು ನೋಡಿದ್ವಿ. ಕೊನೆಯ ಸಾಲಿನಲ್ಲಿ ಬಂದ ಸಂಗತಿಯನ್ನ ನೆನಪಿಸ್ಕೊಳ್ಳಿಕ್ಕೋಸ್ಕರ ಮತ್ತೆ ಓದ್ದೆ ಅಷ್ಟೇ. ಶಾಂತವಾದ ಭಗವಂತನಲ್ಲೇ ಮನಸ್ಸಿಟ್ಟಿರುವ ಆನಂದದ ತುತ್ತ ತುದಿ ಎನಿಸಿದ ಅನಂತನೆನಿಸಿದ ಭಗವಂತನ ಪ್ರತೀಕ್ಷೆಯನ್ನು ನಿರಂತರ ನಡೆಸುವ ಮಧ್ಯಗೇಹ ಭಟ್ಟರ ಕುಲದಲ್ಲಿ ಹುಟ್ಟಿ ಮಧ್ಯಗೇಹ ಅನ್ನೋದನ್ನೇ ನಿಶಾಂತ ಸಮಾಹ್ವ ಅನ್ನೋ ಶಬ್ದದಲ್ಲಿ ಹೇಳಿದರು. ಅನಂತ ಅಂದ್ರೆ ಮಧ್ಯ, ನಿಶಾಂತ ಅಂದ್ರೆ ಮನೆ ಅಂತ ಅರ್ಥ. ಮಧ್ಯದ ಮನೆ, ನಡುಮನೆಯವರು, ನಡಿಲ್ಲಾಯ ಅಂತ ಕರೀತಾರೆ ಅದಕ್ಕೆ. ಸಮಾಧಿ ಗುಣದಿಂದ ಕೂಡಿದವರ ಕುಲದಲ್ಲಿ ಕುಲೇಖರ, ಕುಲೇಖ ಅಂತಂದ್ರೆ ಋತ್ವಿಜರು, ಜ್ಞಾನಿಗಳ ಮನೆತನದಲ್ಲಿ. ಕು ಅಂದ್ರೆ ಭೂಮಿ, ಲೇಖ ಅಂದ್ರೆ ಸುರರು, ಭೂಸುರರು ಅಂತ, ಭೂಸುರರಲ್ಲಿ. ಇದು ಒಬ್ರು ಸಾಮಾನ್ಯರಿಗಂತೂ ಹೊಳಿಲಿಕ್ಕೆ ಸಾಧ್ಯವೇ ಇಲ್ಲದ ಪದ. ಕುಲೇಖ ಅಂದ್ರೆ ಯಾಕೆ ಭೂಸುರರು ಅಂತ ಕೇಳಿ ಎಲ್ಲಿಯಾದ್ರೂ ಡಿಕ್ಷನರಿಯಲ್ಲೂ ಹುಡುಕಿದ್ರೂ ಸಿಗಲ್ಲ. ಹಾಗಂತ ಹೇಳಿ ಇದು ತೀರಾ ತಿಳಿಯದ ಸಂಗತಿ ಅಲ್ಲ. ಲೇಖ ಅನ್ನೋ ಶಬ್ದವನ್ನ ಲೇಖ ಸುಪರ್ವಾಣ ಅಂತ ಬಳಸ್ತಾರೆ ವೇದಗಳಲ್ಲಿ ಅಥವಾ ಕೋಶಗಳಲ್ಲಿ. ಆದ್ರೆ ಅದನ್ನ ಒಂದು ಪದ್ಯದಲ್ಲಿ ಕುಲೇಖ ಅಂತ ಬಳಸಿದ್ರೆ ಒಬ್ಬ ಭೂಸುರನ ಮನೆಯಲ್ಲಿ ಆಚಾರ್ಯರು ಹುಟ್ಟಿ ಬಂದ್ರು ಅನ್ನುವ ಸಂಗತಿಯನ್ನ ಅರ್ಥ ಮಾಡಿಕೊಳ್ಳಿಕ್ಕೆ ತುಂಬಾ ಕಷ್ಟ. ಕುಲೆ ಕಿಲ ಜಾತಂ, ಹುಟ್ಟಿದ್ದಲ್ವಾ ಅಂಥ ಆನಂದ ತೀರ್ಥರಿಗೆ ತೀರ್ಥರ ಗುಣಗಳನ್ನ ನಾನು ಸ್ತುತಿಸುತ್ತೇನೆ ಅನ್ನುವ ಪದ್ಯದಲ್ಲಿ ವಿವರಣೆ ಸಿಕ್ಕಿತು. ಮುಂದಿನದ್ದು ಗೋವಿಂದ ಸ್ತೋತ್ರ ಅಂತ. ಇದು ಆ ಹೆಣ್ಮಗಳೇ ರಚನೆ ಮಾಡಿದ್ದು ಅಂತ ಪ್ರಸಿದ್ಧಿ. ಅದೇ ಧಾಟಿಯಲ್ಲಿ ಬಂದಿದೆ. ಸ್ವಲ್ಪ ಇಲ್ಲ, ಸ್ವಲ್ಪವೂ ಇಲ್ಲ, ಅದೇ ತರದ್ದೇ, ಒಂದು ಸ್ವಲ್ಪನೂ ವ್ಯತ್ಯಾಸ ಇಲ್ಲದೆ ಹಾಗೇನೆ ಒಂದು ಗಣ ಮಾತ್ರ ವ್ಯತ್ಯಾಸ ಇದೆ ಅಂತ ಹೇಳ್ಬೋದು. ಮೂರನೇ ಪಾದದಲ್ಲಿ ಮೂರು ಭಗಣ ಮತ್ತು ಗುರುಗಳ ಬದಲಾಗಿ ನಾಲ್ಕು ಭಗಣಗಳನ್ನು ಬಳಸ್ಕೊಂಡಿದ್ದಾರೆ ಇಲ್ಲಿ. ಕುಂತಳ ಸಂತತಿ ರಾಜಿತ ಸನ್ಮುಖ ಅನ್ನುವಲ್ಲಿ ಕುಂತಳ ಸಂತತಿ ರಾಜಿತ ಸನ್ಮುಖ, ಅಲ್ಲಿ ಆನಂದ ತೀರ್ಥಮ ಆಮುನಿ ರಾಜಂ ಅಂತ ಒಂದು ಅಕ್ಷರ ಕಮ್ಮಿ ಇದೆ. ಅಲ್ಲಿ ಭಗಣ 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 ಎರಡು ಗುರು ಇದೆ. ಇಲ್ಲಿ ಭಗಣ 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 ಅಂತ ನಾಲ್ಕು ಭಗಣ ಮಾಡ್ಕೊಂಡಿದ್ದಾರೆ ಅಷ್ಟೇ. ಆದ್ರೆ ಅದರ ಹೇಳುವ ರೀತಿಯಲ್ಲಿ ಅದೇ ರೀತಿಯೂ ಹೇಳ್ಬೋದು, ಒಂದು ಹೊಸ ರೀತಿಯನ್ನು ಕೂಡ ಕಲ್ಯಾಣಿ ದೇವಿಯ ಒಂದು ಚಮತ್ಕಾರ ಇಲ್ಲಿ ಕಾಣುತ್ತೆ ಪದ್ಯದಲ್ಲಿ.
ಶ್ರೀವರ ಬಾಲಕ ರಿಂಖಣ ತತ್ಪರ ಪದ್ಮದಳಾಯತ ಲೋಚನ ದೇವ ಕುಂತಳ ಸಂತತಿ ರಾಜಿತ ಸನ್ಮುಖ ದೇವಕಿ ನಂದನ ಗೋವಿಂದ ವಂದೇ, ದೇವಕಿ ನಂದನ ಗೋವಿಂದ ವಂದೇ, ನಾರಾಯಣ ಜಯ ಗೋವಿಂದ ವಂದೇ, ನಾರಾಯಣ ಜಯ ಗೋವಿಂದ ವಂದೇ, ಗೋವಿಂದ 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 ವಂದೇ, ಗೋಪಾಲ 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 ವಂದೇ.
ಶ್ರೀವರ ಬಾಲಕ, ಶ್ರೀವರ ಅಂದ್ರೆ ರಮೆಯ ಒಡೆಯ, ಬಾಲಕ ಅಂದ್ರೆ ಹುಡುಗ, ರಿಂಖಣ ತತ್ಪರ, ಅಂಬೆಗಾಲಿಟ್ಟುಕೊಂಡು ಹೋಗ್ಬೇಕಾದ್ರೆ ಆ ಕಾಲಗೆಜ್ಜೆಯ ದನಿಯನ್ನ, ಆ ಅಂಬೆಗಾಲಿಡುವಿಕೆಯನ್ನ ರಿಂಖಣ ಅಂತ ಹೇಳ್ತಾರೆ. ರಿಂಖಣ ತತ್ಪರ, ತಾನು ಮಗುವಿನಂತೆ ಹೆಜ್ಜೆ ಹಾಕಿಕೊಂಡು ಓಡಾಡ. ಅವನು ಏನು ಹೆಜ್ಜೆ ಹಾಕುದು, ಅವನು ಯಾವಾಗ್ಲೂ ಕೂಡ ಪರಿಪೂರ್ಣ. ಆದ್ರೆ ಒಂದು ಮಗುವಿನ ಭಾವವನ್ನು ಲೋಕದಲ್ಲಿ ತಾಯಿಗೆ ಕುಡಿ ನೋಡಿ ಖುಷಿ ಪಡಿಸುವುದಕ್ಕೋಸ್ಕರ ಹಾಗೆ ಅವನು ಓಡಾಡಿದ. ಲೀಲಾ ಬಾಲಕನಾಗಿ ರಿಂಖಣ ತತ್ಪರನಾಗಿ ಪದ್ಮದಳಾಯತ ಲೋಚನ, ಕಣ್ಣಂತೂ ಪದ್ಮದ ದಳದಂತೆ ಅಗಲವಾದ ಕಣ್ಣಿನಿಂದ, ಅರಳುಗಣ್ಣಿನಿಂದ ಪ್ರತಿಯೊಂದನ್ನೂ ಆಶ್ಚರ್ಯಚಕಿತವಾಗಿ ಕಾಣುವ ಸ್ವಭಾವದವನು. ಲೋಚನ ಕಣ್ಣುಳ್ಳವನೇ. ದೇವ ಅನಾಯಾಸವಾಗಿ ಕರ್ಮಾಂಗಗಳನ್ನು ನಡೆಸುವವನೇ ಲೋಚನ ದೇವ. ಕುಂತಳ ಸಂತತಿ ರಾಜಿತ ಸನ್ಮುಖ. ಕುಂತಳ ಅಂದ್ರೆ ಕುರುಳು ಕೂದಲು, ಸಂತತಿ ಅಂದ್ರೆ ರಾಶಿ, ರಾಜಿತ ಅಂದ್ರೆ ಶೋಭಿಸುವ, ಸನ್ಮುಖ ಅಂದ್ರೆ ಚಂದದ ಮೋರೆ ಉಳ್ಳವನೇ. ಗುಂಗುರು ಗುಂಗುರಾದ ಇಳಿಬಿಟ್ಟ ಕೂದಲ ರಾಶಿಯಿಂದ ಶೋಭಿಸುವ ಅತ್ಯಂತ ಚಲುವಾದ ಮೋರೆಯವನೇ ಅಂತ ಅರ್ಥ. ದೇವಕಿ ನಂದನ, ದೇವಕಿಗೆ ಆನಂದವನ್ನ ಕೊಟ್ಟ ಕಂದ. ಗೋವಿಂದ, ಗೋವುಗಳನ್ನ ಬೆಟ್ಟವನ್ನ ಅವನದ್ದೇ ಆದ ಶೈಲಿಯಲ್ಲಿ ನಡೆಸಿಕೊಂಡವ. ನಿನಗೆ ವಂದನೆ, ಒಂದೇ ವಂದಿಸುತ್ತೇನೆ. ಇದು ತುಂಬಾ ಸಹಜವಾಗಿ ಎಲ್ಲಿಯೂ ಇದು ಭಾಷೆ ಬರದವರಿಗೂ ಸ್ವಲ್ಪ ಪದಗಳ ಪರಿಚಯ ಇದ್ರೆ ಎಲ್ಲ ಭಾಷೆಯಲ್ಲಿ ಈ ಶಬ್ದದ ಬಳಕೆ ಇದೆ. ಆದ್ರಿಂದ ಗೋವಿಂದ, ದೇವಕಿನಂದನ, ಬಾಲಕ, ಪದ್ಮದಳಾಯತ, ಲೋಚನ ಈ ಶಬ್ದಗಳು ಇದು ಕುಂತಳ ಅಂದ್ರೆ ಒಟ್ಟಾಗಿ ಈ ಪದ ಎಲ್ಲೂ ಬಳಕೆ ಇಲ್ಲದೆ ಇರ್ಬೋದು. ಆದ್ರೆ ಮೇಲ್ನೋಟಕ್ಕೆ ಒಂದು ಸಾಮಾನ್ಯ ಪ್ರಜ್ಞೆ ಗೋವಿಂದನಿಗೆ ವಂದನೆ, ದೇವಕಿ ನಂದನನಿಗೆ ವಂದನೆ ಅನ್ನೋದು ಗೊತ್ತಾಗುತ್ತೆ. ಮುಂದಿನ ಪದ್ಯ. ಹಾಟಕನೂಪುರ ಚಕ್ವರಿ ಪೂರ್ವಕ ಭೂಷಣ ಭೂಷಿತ ಶ್ಯಾಮಲ ದೇಹ ಕುಂತಳ ಸಂತತಿ ರಾಜಿತ ಸನ್ಮುಖ ದೇವಕಿ ನಂದನ ಗೋವಿಂದ ದೇವಕಿ ನಂದನ ಗೋವಿಂದ ವಂದೇ.
ಹಾಟಕ ಅಂದ್ರೆ ಬಂಗಾರ ಅಂತ ಅರ್ಥ. ಹಾಟಕ, ಪೌರಟ, ರುಗ್ಮ, ಶಾತಕುಂಭ, ಹೀಗೆ ಸುಮಾರೊಂದು 60-70 ಹೆಸರಿದೆ ಬಂಗಾರ ಅನ್ನೋದಕ್ಕೆ.
ಮತ್ತೆ ಸಾಮಾನ್ಯವಾಗಿ ನಮ್ಗೆ ಬಂಗಾರ ಅಂದ್ರೆ ಒಂದೇ ತರದ್ ಗೊತ್ತಿರುವುದು, ಆದ್ರೆ ಬಂಗಾರದಲ್ಲೂ ಅನೇಕ ತರ ಇದೆ ಅನ್ನೋದನ್ನ ಸ್ವಲ್ಪ ಸ್ಟಡಿ ಮಾಡಿದ್ರೆ ಗೊತ್ತಾಗುವ ಸಂಗತಿ. ಜಾಂಬೂ ನದ ಅಂತ ಬಂಗಾರಕ್ಕೆ ಕರೀತಾರೆ. ಅದು ಜಂಬೂ ನದಿಯ ಬುಡದಲ್ಲಿರುವ ಒಂದು ಹಣ್ಣಿನ ಹೊಳೆಯಿಂದ ಹುಟ್ಟುವಂಥದ್ದು ಅಂತ. ಆ ಹಣ್ಣಿನ ರಾಶಿಯೇ ಕೆಳಕ್ಕೆ ಬಿದ್ದ ಮೇಲೆ ಅದರಲ್ಲಿರುವ ವಿಶಿಷ್ಟವಾದ ಒಂದು ಧಾತುವಿನ ರಚನೆಯಿಂದ ಬಂಗಾರ ಸಿಗುತ್ತೆ. ಬೆಟ್ಟದಲ್ಲಿ ಸಿಗುವುದು ಒಂದು ಗೊತ್ತಿದೆ ನಮಗೆ, ಆದ್ರೆ ಬೆಳ್ಳಿಯನ್ನು ಬಂಗಾರ ಮಾಡ್ಲಿಕ್ಕೆ ಬರುವಂಥದ್ದಿದೆ, ತಾಮ್ರವನ್ನು ಬಂಗಾರ ಮಾಡ್ಲಿಕ್ಕೆ ಆಗುವಂಥದ್ದಿದೆ. ರಸಾಯನಶಾಸ್ತ್ರದಲ್ಲಿ ಇದರ ಬಗ್ಗೆ ತುಂಬಾ, ಯಾಕೆಂದ್ರೆ ನಮ್ಮ ಪ್ರಾಚೀನ ಭಾರತದಲ್ಲಿ ಈ ವಿದ್ಯೆ ಸ್ಪಷ್ಟವಾಗಿ ಚೆನ್ನಾಗಿ ವ್ಯಾಪ್ತವಾಗಿ ಇತ್ತು ಅನ್ನೋದು ಗೊತ್ತಾಗತ್ತೆ. ಅದರ ಕುರುಹು ಇವತ್ತಿಗೂ ಇದೆ. ಯಾವುದೋ ಒಂದು ರಸಾಯನದೊಳಗೆ ಬೆಳ್ಳಿಯ ಪಾತ್ರೆಯನ್ನು ಹಾಕಿದ್ರೆ ಅದು ತೆಗೆಯುವಾಗ ಬಂಗಾರ ಆಗಿರುತ್ತೆ. ಅಂಥದ್ದೊಂದು ವಿಶಿಷ್ಟವಾದ ಕುಲುಮೆಗಳ ಬಳಕೆ ಇವತ್ತಿಗೂ ಬಾರ್ಕೂರಲ್ಲಿದೆ. ಆದ್ರಿಂದ ಒಂದು ಇದು ಹೌದು ಅಂತ ಯಾವಾಗ ಗೊತ್ತಾಗುತ್ತೆ ಅಂದ್ರೆ, ನಮ್ಮ ದೇಶದಲ್ಲಿ ಈಗ ನಾವು ಒಂದು 2-3 ಗಣಿಗಳನ್ನ ಬಿಟ್ರೆ ಎಲ್ಲೂ ಕೂಡ ನಮಗೆ ಗಣಿಯ ಉಲ್ಲೇಖವೇ ಬರುವುದಿಲ್ಲ. ಹೇಗೆ ತೆಗೀತಾ ಇತ್ತು, ಆದ್ರೆ ಗಣಿಯ ಬಳಕೆ ಇತ್ತು ಅಂತ ಗೊತ್ತಾಗುತ್ತೆ. ಭಾಗವತದಲ್ಲಿ ಹೇಗೆ ಖನಂ ಖನಿತ್ರೇಣ, ಹೇಗೆ ಬಂಗಾರವನ್ನ ಖನಿಜದ ರಾಶಿಯಲ್ಲಿ ಪ್ರತಿಯೊಂದು ಕಣಕಣದಲ್ಲೂ ನಡುವಿನಲ್ಲಿ ಸೇರಿದ ಸುವರ್ಣವನ್ನು ತೆಗೀತಾನೋ ಹಾಗೆ ಭಗವಂತನನ್ನ ಪ್ರತಿ ವಸ್ತುವಿನ ಒಳಗೂ ಇರುವ ಸೂಕ್ಷ್ಮ ಸ್ವರೂಪದಲ್ಲಿರುವ ಭಗವಂತನನ್ನ ಒಟ್ಟೈಸಿ ತನ್ನ ಹೃದಯಕ್ಕೆ ತಂದುಕೊಂಡಾಗ ಅದು ಬಂಗಾರ ಆಗತ್ತೆ ಅಂತ. ಎಲ್ಲರಲ್ಲೂ ಇರುವ ಭಗವಂತನನ್ನ ಕಾಣಬೇಕಾದದ್ದು ನಮ್ಮ ಕರ್ತವ್ಯ. ಯಾರ ಮೇಲೂ ನಾವು ಹಠ ಸಾಧಿಸ್ತೇವೆ, ದ್ವೇಷ ಸಾಧಿಸ್ತೇವೆ, ಅವರ ಅಂದ್ರೆ ಅವರ ಬಗ್ಗೆ ತಪ್ಪು ಮಾಡಿದ್ರು ಸರಿ ಅಂತ ಸಮರ್ಥಿಸ್ಬೇಕು ಅಂತಲ್ಲ, ಒಂದು ತಟಸ್ಥ ಭಾವದಿಂದ ಸ್ವೀಕರಿಸುವ ಎಚ್ಚರ ಇರಬೇಕು ಅಂತ ಅಭಿಪ್ರಾಯ. ಹಾಗೆ ಆ ಕಾಲದ ಬಂಗಾರದ ಅನೇಕ ಮುಖಗಳ ಹಸುವಿನ ಅಂದ್ರೆ ಗೋಮೂತ್ರದಲ್ಲಿ ಬಂಗಾರವನ್ನು ಸಂಗ್ರಹಿಸುವ ಒಂದು ವ್ಯವಸ್ಥೆ ಇತ್ತು. ಮನುಷ್ಯನು ಕೂಡ, ಅದರ ವಿವರ ಬೇಡ, ಸಾಕು, ಇಷ್ಟು ಸಾಕು. ಅಂದ್ರೆ ಮನುಷ್ಯನು ಕೂಡ ತಪಸ್ಸು ಮಾಡಿದ್ರೆ ಅವನ ಮಲಮೂತ್ರದಲ್ಲಿಯೂ ಕೂಡ ಸುವರ್ಣ ಹೊರಚೆಲ್ಲುವಂತಹ ವಿಧಾನಗಳನ್ನು ಹೇಳಿದ್ದಿದೆ. ಇನ್ನೊಬ್ಬ ಇದ್ದ ಸುವರ್ಣ ಷ್ಠೀವಿ ಅಂತ, ಅದು ಅವನಿಗೆ ವರದಿಂದ ಬಂದದ್ದು. ಅವನು ಕೆಮ್ಮಿದ್ರೆ ಸೀನಿದ್ರೆ ಬಂಗಾರ ಬರ್ತಿತ್ತು.
ಆದರೆ ದೇಹದಲ್ಲಿ ಅಂಥ ಒಂದು ಸೂಕ್ಷ್ಮವಾದ ರಚನೆ ಇದೆ ಅನ್ನೋದು ಸತ್ಯ. ಗೋಮೂತ್ರದಲ್ಲಿ ತೆಗೆಯುವುದನ್ನ ಬಹಳ ಸ್ಪಷ್ಟವಾಗಿ ಪ್ರಯೋಗಕ್ಕೂ ತಂದು ನೋಡಿದ್ದಾರೆ. ಆದ್ರಿಂದ ಆ ತರ ಶಬ್ದ ನಮಗೆ ಸಮಾನಾರ್ಥಕವಾದ ಪದ ಅಂತ ಅನ್ನಿಸಿದ್ರು ಕೂಡ ಕೆಲವೊಂದು ಸರ್ತಿ ಅದರ ಶಬ್ದದಲ್ಲಿರುವ ಅರ್ಥದ ವ್ಯತ್ಯಾಸದಿಂದ ಹೇಳ್ತಾರೆ. ಇನ್ನು ಕೆಲವೊಮ್ಮೆ ಅದರ ಮೂಲ ಬೇರೆ ಆದ್ರಿಂದಾಗಿ ಅದು ನೋಡ್ಲಿಕ್ಕೆ ಬಂಗಾರವೇ, ಬಂಗಾರದ್ದೇ ಗುಣ, ಆದ್ರೆ ಅದು ಬರುವ ರೀತಿಗಳು ಬೇರೆ ಬೇರೆ ಇರ್ತವೆ ಅನ್ನೋದಕ್ಕೋಸ್ಕರ ಆ ಶಬ್ದವನ್ನು ಇಲ್ಲಿ ಹಾಟಕ ಅನ್ನುವ ಶಬ್ದ ಬಳಸಿದ್ರು. ನೂಪುರ ಅಂದ್ರೆ ಗೊತ್ತು, ಶಕ್ವರಿ ಅಂತಂದ್ರೆ ನಡುದಾರ. ಹಾಟಕ ನೂಪುರ ಶಕ್ವರಿ, ಹಾಟಕ ಬಂಗಾರದ, ನೂಪುರ ಕಾಲ್ಗೆಜ್ಜೆ, ಶಕ್ವರಿ ಸೊಂಟದ ಒಡ್ಯಾಣ, ಪೂರ್ವಕ ಇದರಿಂದ ಕೂಡಿದ ಭೂಷಣ ಆಭರಣವಾಗಿ ಭೂಷಿತ ತೊಟ್ಟವನು, ಒಡವೆಗಳನ್ನ ತೊಟ್ಟ ಚೆಲುವ, ಭೂಷಿತ ಅಂದ್ರೆ ಆ ಚೆಲುವಾದ ದೇಹವುಳ್ಳವ, ಶ್ಯಾಮಲ ದೇಹ, ಅಲಂಕಾರಕ್ಕೆ ಒಪ್ಪಿಕೊಳ್ಳುವ ಶರೀರದವನು. ಕೃಷ್ಣನ ಶಿಲೆ ಕಪ್ಪಾದ್ರೂ ಅದಕ್ಕೊಂದು ಕಣ್ಣಿಟ್ಟಾಗ ಕೃಷ್ಣನ ಉಡುಪಿಯ ದರ್ಶನ ಆ ಕಣ್ಣಲ್ಲೇ ಇಡೀ ದೇಹದ ಉಳಿದ ಎಲ್ಲವನ್ನೂ ಕೂಡ ನುಂಗಿ ಬಿಡುತ್ತೆ ಆ ಸೆಳೆತ, ಆಕರ್ಷಕ ಗುಣ. ಅದರಿಂದಾಗಿ ಶ್ಯಾಮಲ ದೇಹ, ಗಿಡಿದ ಮೋಡದ ಬಣ್ಣದ ದೇಹದಲ್ಲಿ ಬಂಗಾರದ ಆಭರಣಗಳನ್ನು ತೊಟ್ಟು ಶೋಭಿಸ್ತಾ ಇದೆ. ಅಂತಹ ಕುರುಳುಗೂದಲಿನ ಸಂತತಿಯನ್ನ ತಲೆಯ ಮೇಲೆ ಹೊತ್ತು ಅದು ಶೋಭಿಸುವಂತೆ ಮುಖದ ಚೆಲುವನ್ನ ಹೆಚ್ಚಿಸಿಕೊಂಡವನೇ, ದೇವಕಿಗೆ ಆನಂದವನ್ನ ನೀಡಿದವನೇ, ವೇದಗಳನ್ನ ನಿರಂತರವಾಗಿ ಹೊರೆದು ಅದರ ಅರ್ಥಾನುಸಂಧಾನಕ್ಕೆ ಜ್ಞಾನಿಗಳಲ್ಲಿ ಶಕ್ತಿಯನ್ನ ತುಂಬುವವನೇ, ನಿನಗೆ ವಂದನೆ ಅಂತ ಒಟ್ಟು ಆ ಪದ್ಯದ ಸಾರ. ಮತ್ತೆ ಮುಂದಿನ ಪದ್ಯದ ಭಾವವನ್ನ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧಿಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯತ್ ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಇತಿ ಸಮರ್ಪಯಾಮಿ. ಕೃಷ್ಣಾರ್ಪಿತಂ.